ಕಳೆದ ಹದಿನೈದು ವರ್ಷಗಳ ನಿರಂತರ ATHANI ವಕೀಲರ ಹೋರಾಟ ಮತ್ತು ಜನಪ್ರತಿನಿಧಿಗಳ ಪ್ರಯತ್ನದ ಫಲವಾಗಿ ಅಥಣಿಗೆ ಜಿಲ್ಲಾ ನ್ಯಾಯಾಲಯ ಮಂಜೂರಾಗಿದ್ದು, ಹನ್ನೊಂದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಬೆಳಗಾವಿ ಸ್ಥಳ ATHANI ಇದರ ಉದ್ಘಾಟನಾ ಸಮಾರಂಭವನ್ನ ಇದೇ ಜುಲೈ ಆರರಂದು ATHANI ನ್ಯಾಯಾಲಯ ಸಂಕೀರ್ಣದ ಆವರಣದಲ್ಲಿ ಮುಂಜಾನೆ ಹತ್ತು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ATHANI ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಎಎಸ್ ಹುಚ್ಚಗೌಡರು ತಿಳಿಸಿದರು. ATHANI ಪಟ್ಟಣದಲ್ಲಿ ಮಂಗಳವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯ ಉಚ್ಚ ನ್ಯಾಯಾಲಯದ ಮತ್ತು ಬೆಳಗಾವಿ ಜಿಲ್ಲಾ ಆಡಳಿತಾತ್ಮಕ ನ್ಯಾಯಮೂರ್ತಿಗಳಾದ ಕೆಎಸ್ ಮುದಗಲ್ ಜಿಲ್ಲಾ ನ್ಯಾಯಾಲಯವನ್ನ ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ಸಚಿನ ಮಗದುಮ, ಕೆಎಸ್ ಹೇಮಲೇಖ, ರಾಮಚಂದ್ರ ಹುದ್ದಾರ, ವಿಜಯಕುಮಾರ್ ಪಾಟೀಲ ಆಗಮಿಸಲಿದ್ದಾರೆ ಅಂತ ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ರಾಜ್ಯ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್ ಕೆ ಪಾಟೀಲ್ ವಹಿಸಲಿದ್ದಾರೆ. ಹಾಗೆಯೇ ವಿಶೇಷ ಆಹ್ವಾನಿತರಾಗಿ ಲೋಕೋಪಯೋಗಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ಚಿಕ್ಕೋಡಿ ಸಂಸದೆ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ, ಶಾಸಕರಾದ ಲಕ್ಷ್ಮಣ್ ಸವದಿ, ಕಾಗವಾಡ ಶಾಸಕ ರಾಜು ಕಾಗೆ ಆಗಮಿಸುವವರು ಮತ್ತು ಬೆಳಗಾವಿ ಜಿಲ್ಲಾ ಪ್ರಿನ್ಸಿಪಲ್ ಮತ್ತು ಸೆಷನ್ಸ್ ನ್ಯಾಯಾಧೀಶ ತ್ಯಾಗರಾಜ್ ಇನವಳ್ಳಿ, ಚಿಕ್ಕೋಡಿ ಲೋಕೋಪಯೋಗಿ ಇಲಾಖೆಯ ಕಾರ್ಯನಿರ್ವಾಹಕ ಅಭಿಯಂತರ ಸುನಿಲ್ ಕುಮಾರ್ ಬಳೋಲ ಆಗಮಿಸಲಿದ್ದಾರೆ ಅಂತ ಕೂಡ ಮಾಹಿತಿ ನೀಡಿದರು. ಇನ್ನು ಹಿರಿಯ ನ್ಯಾಯವಾದಿ ಕೆಎ ವಣಜೋಳ ಮಾತನಾಡಿ, ನೂರ ಮೂವತ್ತು ವರ್ಷಗಳ ಸುದೀರ್ಘ ಇತಿಹಾಸ ಹೊಂದಿರುವ ATHANI ನ್ಯಾಯಾಲಯದ S V Patil, A B Jakkanur, I M Shadashyale, B N Dalavayi, A Yedesai ಸೇರಿದಂತೆ ಅನೇಕ ನ್ಯಾಯವಾದಿಗಳು ಶಾಸಕರಾಗಿ, ಮಂತ್ರಿಗಳಾಗಿ ಮತ್ತು ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸುವ ಮೂಲಕ ATHANI ನ್ಯಾಯಾಲಯದ ಹಿರಿಮೆ ಹೆಚ್ಚಿಸಿದ್ದಾರೆ. ಅನೇಕ ವರ್ಷಗಳ ಹೋರಾಟದ ಫಲವಾಗಿ ಇಂದು ಅಥಣಿಯಲ್ಲಿ ಜಿಲ್ಲಾ ಹೆಚ್ಚುವರಿ ನ್ಯಾಯಾಲಯ ಸ್ಥಾಪನೆಯಾಗುತ್ತಿರುವುದು ನಮ್ಮೆಲ್ಲರಿಗೆ ಸಂತಸ ತಂದಿದೆ. ವಕೀಲರು ಮತ್ತು ಕಕ್ಷಿದಾರರ ಹಿತದೃಷ್ಟಿಯಿಂದ ಅಥಣಿಗೆ ಜಿಲ್ಲಾ ನ್ಯಾಯಾಲಯ ಮಂಜೂರಾಗಿರುವುದು ಅನೇಕ ವರ್ಷಗಳ ಕನಸು ಈಡೇರಿದಂತಾಗಿದೆ. ಇಲ್ಲಿ ಜಿಲ್ಲಾ ನ್ಯಾಯಾಲಯ ಸ್ಥಾಪನೆಯಾಗೋದ್ರಿಂದ ಕಕ್ಷಿದಾರನ ಮನೆಗೆ ನ್ಯಾಯದಾನ ಸಿಕ್ಕಿದಂತಾಗಿದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಕಾರ್ಯದರ್ಶಿ Mitesha Pattana, B B Bisalapura, M C Dundi, S A Sanka, S B Pattar, N B Kanala, P P More, S N Koturamath, Ningappa Khokale, R N Kulloli, S R Patil, P M Kamble ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ರಂಜಾನ್ ಮುಜಾವರ್, ಎಬಿ ನ್ಯೂಸ್ ಸಂಸ್ಥಾಪಕರು, ATHANI.
ಇದು ಅಧ್ಯಕ್ಷ ಹಾ, ಅಧ್ಯಕ್ಷ.
ಏನ್ ಹೇಳಿದ್ರು ಅಧ್ಯಕ್ಷ ಹೇಳ್ದಂಗಾರೆ ಹೇಳ್ತೀವಿ. ಇದನ್ನ ನೀವು ಇದನ್ನ ಯಾರ
ಅಂದ್ರೆ ಇದನ್ನ ಅಧ್ಯಕ್ಷರು ಹೇಳಿದಂಗ.
ನಾ ಸ್ಪೀಚ್ ಏನ್ ಮಾಡಿಲ್ಲ ಇದನ್ನ. ಸ್ಥಳ ಶಿವಯೋಗಿಗಳ ಒಂದು ಪುಣ್ಯ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಸುಮಾರು ಹದಿನೈದು ವರ್ಷಗಳಿಂದ ನಮ್ಮ ಜಿಲ್ಲಾ ನ್ಯಾಯಾಲಯ ಪ್ರಾರಂಭ ಆಗಬೇಕು ಅನ್ನೋ ಹೋರಾಟದ ಶಾಂತಿ ರೀತಿಯಿಂದ ಹೋರಾಟ, ಕಾನೂನಾತ್ಮಕವಾಗಿ ಹೋರಾಟವನ್ನು ನಾವು ಮಾಡ್ಕೋತ ಸುಮಾರು ಈ ಈ ಕೋರ್ಟ್ ಸ್ಥಾಪನೆ ಆಗ್ಬೇಕಾದ್ರೆ ಸುಮಾರು ಸಾಕಷ್ಟು ಅಧ್ಯಕ್ಷರು ಶ್ರಮಪಟ್ಟು ಈ ಒಂದು ಕೆಲಸಕ್ಕೆ, ಒಂದು ಹೋರಾಟಕ್ಕೆ ನಮಗೆ ಜಯ ಸಿಕ್ಕಿದೆ. ಒಂದು Athani Athani ಇತಿಹಾಸ ಹೇಳಬೇಕಂದ್ರೆ ಒಂದು ನಮ್ಮ Athani ಇತಿಹಾಸ ಒಂದೂರ ಮೂವತ್ತು ವರ್ಷದ ಇತಿಹಾಸ, ನ್ಯಾಯಾಲಯದ ಒಂದು ಒಂದೂರ ಮೂವತ್ತು ಮೂವತ್ತೈದು ಒಂದು ಇತಿಹಾಸ. ಈ Athani ನ್ಯಾಯಾಲಯ ಇತಿಹಾಸ ಅಂದರೆ ಸಾಕಷ್ಟು ಸಿವಿಲ್ ವ್ಯಾಜ್ಯಗಳು, ಕ್ರಿಮಿನಲ್ ವ್ಯಾಜ್ಯಗಳು.
Incoming voice call.
Athani ಶಾಸಕರು ಮತ್ತು ಕಾನೂನು ಮಂತ್ರಿಗಳಾದ ಎಚ್ ಕೆ ಪಾಟೀಲ್ರು ಇವರ ಒಂದು ಸಹಾಯ, ಒಂದು ಸಹಕಾರದಿಂದ ಇವತ್ತು ಸತೀಶ್ ಜಾರಕಿಹೊಳಿ ಅವರು ಇವರು ಎಲ್ಲರಿಗೂ ಭೇಟಿಯಾಗಿ ನಮ್ಮದು ಏನೋ ಒಂದು ಅನಾನುಕೂಲ ಐತಿ, ಇದ್ರ ಬಗ್ಗೆ ಅವ್ರಿಗೆ ಮನವರಿಕೆ ಆದ ನಂತರ ಈ ಸರ್ಕಾರದಿಂದ ಒಂದು ಅನುಮೋದನೆ ಸಿಕ್ತು. ಆ ಒಂದು ಅನುಮೋದನೆ ಪ್ರಕಾರ ಈಗ ನಾಳೆ six July two thousand twenty four ಶನಿವಾರ ದಿನ ಈ ಕಾರ್ಯಕ್ರಮವನ್ನು ಮಾನ್ಯ ಉಚ್ಚ ಉಚ್ಚ ನ್ಯಾಯಾಲಯದ ಆಡಳಿತ ಬೆಳಗಾವಿ ಜಿಲ್ಲೆಯ ಆಡಳಿತಾತ್ಮಕ ನ್ಯಾಯಮೂರ್ತಿಗಳಾದ.
ಶನಿವಾರ.